ಸಾಕಾಗ್ಯದ್ರಿ ಮಗಳ ಸಂಬಂಧ. ಅವನವನು ಏನ್ ಮಾಡುದು ಅಂತಿನ್ನ. ಅಲ್ಲ, ಬೇರೆ ಒಂಡತನನ ಮಾಡ್ತಾಳ. ಅಳಿಯಾಗ ಕಿರಿಕಿರಿ ಬಾಳ್ ಮಾಡಾಕತ್ತಾಳಂತ. ನನಗ್ ಫೋನ್ ಮಾಡಿ ಹೇಳೇ ಹೇಳ್ತಾರ, ಹೇಳೇ ಹೇಳ್ತಾರ, ಏನಾರು ಮಾಡೋ ಮಾವ, ಏನಾರು ಮಾಡೋ ಮಾವ, ನಿನ್ ಮಗಳಿಗೆ ಒಂದ್ ಜರ ಬುದ್ಧಿ ಮಾತು ಹೇಳಂತಾನ. ಆಗ ಏನ್ ಹೇಳ್ಬೇಕು ಮಗಳಿಗೆ? ಆಕೆ ನನಗ ಬುದ್ಧಿ ಮಾತು ಹೇಳುವಂಗ ಆಗಿ ಕುಂತು ಬಿಟ್ಟಾಳ ಮನ್ಯಾಗ. ಇಲ್ಲಿ ಐತಿ ನೋಡ ನಂದು ಊರ್ದು ಬೀಜ, ಇದುವರ ಕಮ್ಮಗ ಇರ್ತದ, ಇದ್ರದ್ದು ದೊಡ್ಡ ಕಿರಿಕಿರಿ, ಅಲ್ಲಿ ಹಾಕಿದ ಕಿರಿಕಿರಿ, ಇಲ್ಲಿ ಇಕ್ಕಿದ ಕಿರಿಕಿರಿ. ಏನಾರ ಮಾಡ್ಲಪ್ಪ, ನಾ ಸಾಕಾಗಿ ಹೋಗ್ಯದ ಬಿಡು ನನಗ. ಏ ಏನ್ ಮಾಡಾಕತ್ತಿ ಬಾ. ನಾವು ನಿಮ್ಮಿಬ್ಬರು ಕಿರಿಕಿರಿಗೆ ನಾನ ಮನಿ ಬಿಟ್ಟು ಹೋಗು ಪಾಳೆ ಬಂದದ ಬಾ.
ಅಯ್ಯೇ ಶುರು ಆಯ್ತಾ ನಿಮ್ದ? ಕಮ್ಮಗೆ ತಿಂದ್ ಹೋಗಿರ್ತಾನ, ಸುಮ್ ಕುಂಡ್ರಂಗಿಲ್ಲ. ವಟ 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 ಹಚ್ಕೋತ ಅದೊಂದ್ ಗಿಡ ಮಾಡ್ಯಾನ, ಅಲ್ಲಿ ಹೋಗುದು ಕುಂಡ್ರದು, ಅದೇ ಗಿಡಕ್ ಗುಂಟಾರ ಬೆಡದ್ ಕುಂಡಸ್ಲ ನೀನ್. ಮನ್ಯಾಗ ಇರುದೇ ವಲ್ಲಾಗೈತಿ, ಕಿರ್ಕಿರಿನ ಸಾಕಾಗೈತಿ. ಏನಾಯ್ತ್ರಿ, ಎದಕ್ ಒದ್ರಾತ್ರಿ? ಸುಮ್ ಕುಂಡ್ರಾಕ್ ಬರಲ್ಲನ?
ಏ ಒದರಿದ್ರೆ ಹಿಂಗ್ಯಾಕೆ ತಿಳ್ಕೊಂತ ಬರ್ತಿದಿ? ಜರ ಬಾ, ಮಾತಾಡೋದೈತಿ ಕುಂದ್ರು.
ಮಾತಾಡುದಾ? ಹಾ ಹೇಳ್ರಿ. ಅಯ್ಯೇ ಇದೆದಕ್ರಿ?
ಆ ನಮನಿ ಕುಂತಲ್ಲ ಚಂದಾಗಿ, ಅದಕ್ಕ ತಂದಿ ಇಟ್ಟೆ.
ಹಾ ಆಯ್ತು ಹೇಳ್ರಿ.
ನೀನ್ ನವನಕ್ ಹಂಗ್ಯಾಕ್ ಮಾಡ್ತಿದ್ದಿ ನನ್ನ ಅಂದ್ರ? ಅಲ್ಲಿ ಹಾಕಿದು ಇಲ್ಲಿ ನಿಂದು, ನಿಮ್ಮಿಬ್ಬರ ಸಂಬಂಧ ಯಾ ನಮನಿ ಸ್ವರಿಗೆ ನೋಡು. ಆಪರೇಷನ್ಕ್ ಬಂದು ನಿಂತದು ನನ್ನ ಬಾಳೆವು.
ಆಪರೇಷನ್ ಮಾಡ್ಸ್ಕೊ ಇದ್ದರಿ ಏನ್ ಉಪಯೋಗ ಐತಿ?
ಲೇ ಅಲ್ಲಿ ಮಗಳದಾಳಲ್ಲ, ಗಂಡಗ ಬಾಳ ಕಿರಿಕಿರಿ ಹಚ್ಚಾಳಂತ. ಅವ ಅಳಿಯ ಒಂದ ಅಳ್ತಿ ಹೊಯ್ಕೊಳಕತ್ತಾನ, ಬಾ ಮಾಮ ಬಾ ಮಾಮ, ಈಕಿ ಮಾತು ಕೇಳವಳ್ಳ ಅಂತೇಳಿ. ಅದಕ್ಕ ಇಬ್ರು ಕೂಡಿ ಹೋಗುಣ್ ನಡಿ, ಬುದ್ಧಿ ಮಾತು ಹೇಳಿ ಬರೋಣ ಒಂದ್ ಜರ.
ಅಕ್ಕಿ ನನ್ ಮಾತ್ ಕೇಳ್ತಾಳ? ನಾ ನಿನ್ ಮಗ್ಳ್ ಕೂತ್ ಮದ್ವೆ ಆಗಿನ, ಹೆಂಗಿದ್ರು ಎರಡನೇ ತಾಯಿ, ಹೋಗು ನೀ ಅಪ್ಪದಿಲ್ಲ, ಹೋಗ್ ಹೇಳ್ಬಾ ಹೋಗ.
ಏನಿದ್ರ ಏನ್ಲೇ ಜೋಪಾನಾರ ಮಾಡಿ ಇಲ್ಲ, ಒಂಚೂರಾರ ಮಾತು ಕೇಳ್ತಾಳಿಲ್ಲ.
ಅದು ಅರು ಅಕ್ಕಿಗಿರ್ಬೇಕ್ಲಾ.
ನೀ ನಾನ್ ನಿಂದಿರು, ನಾ ಎಲ್ಲಾ ಹೇಳ್ತೀನಿ, ನಡಿ ಹೋಗುನು. ಒಂದ್ ಜರ ಹೇಳಿ ಬರೋನು ನಡಿ. ಚಂಬು ತೆಗಿ, ಆ ಕಡೆ ಇಡು, ಮಂದಿ ಏನ್ ತಿಳ್ಕೊಂಡಾರ?
ಆಯ್ತು ಬರ್ತೀನಿ. ಒಂದಲ್ಲ ಎರಡ್ ಮಾತ್ ಹೇಳ್ತೀನಿ, ಕೇಳಿದ್ರ ಕೇಳ್ತಾಳ, ಇಲ್ಲಾಂದ್ರೆ ಸೀದಾ ಹೊರಗ್ ಬಂದ್ ಕುಂಡಿರ್ತೀನಿ. ಒಳಗ್ ಹೋಗಿ ಏನ್ ಮಾತಾಡ್ತಿ ಮಾತಾಡು, ಹೆಂಗ್ ಒಪ್ಪಸ್ತಿ ಒಪ್ಪಸ್. ನಡೆ ಹೋಗೋಣ. ಹಾ ಹಂಗೆ ಬರು ಮುಂದ ಚಂಬು ತಗದ ಅಲ್ಲಿಟ್ಟು ಬಾ.
ನೋಡಿ ಅವನಿಗೆ ಕೇಟ್ ಉರಿತಾಳ, ಒಂದ್ ಮಾತಿಗೆ ಎರಡು ಮಾತು ಮಾತಾಡ್ತಾಳ.
ರೀ ಕೂತ್ರೇನ್ ಬಂದ್?
ಏನ್ ಮಾಡತಿ ಮತ್ತ?
ನಾ ಏನ್ ಹೇಳಿನ್ ತಲ್ಯಾಗರ ಐತೇನ್ ಸ್ವಲ್ಪ?
ಏನ್ ಹೇಳಿ?
ಅಲ್ ಮ್ಯಾಗ ಅದಾರ್ಲ, ನಿನ್ನೆ ಏನ್ ತಂದಾರ ಗೊತ್ತೈತೆ ನಿಮಗ?
ಹಾ, ಏನ್ ತಂದಾರ?
ಅರ್ಬಿ ತೊಳೆ ಮೆಷಿನ್ ತಂದಾರಿ. ನನಗೂ ಅರ್ಬಿ ತೊಳೆ ಮೆಷಿನ್ ಬೇಕ್ರಿ.
ಎಲಿಗಿಲಿ ಕೆಟ್ಟೈತೆ ಏನಿಂದ? ದುಡಿಯತನ ಹೊಟ್ಟೆ ತುಂಬಂಗಿಲ್ಲ ನಮ್ದ. ಅರ್ಬಿ ತೊಳೆ ಮಿಷನ್ ಬೇಕತ್ತಿಕೆಗೆ. ಅವರು ಇದ್ದವ್ರು ಅದಾರ, ಏನ್ ಬೇಕಾ ತರ್ತಾರ.
ಅವ್ರ ಮ್ಯಾಗ ಬರಮಾಡ ಮ್ಯಾಗ ನಿತ್ರ ನಾ ಇಲ್ಲಿ ತೆಳಗ್ ಟಾವೆಲ್ ಸುತ್ಕೊಂಡ್ ನಿಂದ್ರಬೇಕಾತೈತಿ. ಅವ ಬರಮಾಡ ಮ್ಯಾಗ ಅದಾನತ್ ನಾ ಚಡ್ಡಿ ಮ್ಯಾಗ ನಿಂದ್ರಲೇನ? ಹೋಗ, ನಿನಗ ಅಟ್ಟು ಮೀರಿ ಬೇಕಾಯ್ತಂದ್ರ ಹೋಗಲ್ಲಿ, ನೀವು ನನ್ ಜೀವ ತಿನ್ಬೇಡ, ಹೋಗಿ ನಿಮ್ಮ ಅವ್ವ ಅಪ್ಪನ ಜೀವ ತಿನ್, ತಂದು ಕೊಡ್ತಾರ.
ನೀವು ಮಷಿನ್ ತಂದ್ ಕೊಡೋತನ ನಾ ಏನ್ ಅರ್ಬಿ ಒಗ್ಯಲ್ಲ, ನೀವೇ ಒಕ್ಕೋರಿ ನಿಮ್ ಕೈಲಿ.
ಸುಮ್ ಹೋಗ, ತಲಿ ತಿನ್ಬೇಡ, ಪಡ ಪಡ ಹೊಡೆದ್ ನೋಡ್ ಮತ್ತ. ಹೋಗಿ ಮುಸ್ರಿ ತೊಳಿ ಹೋಗ. ಏನೇದ ಮಿಷನ್ ಬೇಕತ್ತ ಮಿಷನ್. ನಡಿ, ನಿನಗ ಅಲ್ಲೇ ಒಯ್ದು ಮಿಷನ್ದಾಗೆ ತುರುಕಿ ತರ್ತೇನೆ ಒಮ್ಮೆ, ಸ್ವಚ್ಛ ಆಗಾಕತ್ತಿ ಅದು. ಹೋಗ ನಡಿ.
ರೀ ಇವತ್ತ ನನ್ಗೇನು ಹೇಳಾಕ್ ಹೋಗ್ಬ್ಯಾಡ್ರಿ. ನನಗ್ ಮಿಷನ್ ಬೇಕಂದ್ರ ಬೇಕ್ರಿ, ಇಲ್ಲಿಕಂದ್ ಜಗಳಾನೇ ಮಾಡ್ತೀನಿ ನೋಡ್ರಿ ಇವತ್ ನಿಮ್ ಜೋಡಿ.
ಸುಮ್ ಹೋಗ, ತಲಿ ತಿನ್ಬೇಡ. ಇದ್ದ ಟ್ರಾಕ್ ಸಂಸಾರ ಮಾಡ್ಕೊಂಡ್ ತಿನ್ನೋನು, ಇಲ್ಲದ ಎದಕ್ ಬೇಡ್ತಿ? ಇವತ್ತ ಅವ್ರ ಅರ್ಬಿ ತೊಳೆಯತ್ತಂದಾರ, ನಾಳೆ ಒಣಾಕ್ ಹೋದು ತರ್ತಾರ, ಅದನ್ನು ತೊಗೊಂಡ್ ಬಾ ಅಂತ ಕುಣಿತೀನಿ. ಹೋಗ್, ನಿನಗ ಅಟ್ಟು ಮೀರಿ ಬೇಕಾಯ್ತಂದ್ರ ನಿಮ್ಮ ಅವ್ವ ಅಪ್ಪಗೆ ಫೋನ್ ಹಚ್ಚಿ ಒಂದಿಟ್ಟು ರೊಕ್ಕ ತರಸು, ಹೋಗಿ ತೊಗೊಂಡ್ ಬರೋಣ. ಸುಮ್ಮನೆ ನನ್ ತಲಿ ತಿನ್ನಾಕ ಹೋಗ್ಬೇಡ, ಹೋಗ್ ಮನ್ಯಾಗ ಹೋಗ್, ಮುಸ್ರಿ ತೊಳಿ ಹೋಗು.
ನನಗೇನು ಹೇಳಾಕ್ ಹೋಗ್ಬ್ಯಾಡ್ರಿ ನೀವು. ಇವತ್ ಬೇಕಂದ್ರ ಬೇಕ್ ನನಗ, ಇಲ್ಲಿಕಂದ್ರ ನಾ ಏನು ಕೆಲ್ಸ ಮಾಡೋದಿಲ್ರಿ.
ನನಗೂ ಬ್ಯಾಸರಾಗಿ ಬಿಟ್ಟೈತಿ, ನೀ ಹೇಳ್ದಂಗ ಕುಣದ್ ಕುಣದ್ ಸಾಕಾಗ್ಯದ. ಈಗ ಸದ್ದ ನಿಮ್ಮ ಅವ್ವ ಅಪ್ಪಗೆ ನೀ ಹಚ್ತೇವ ನಾ ಫೋನ್ ಹಚ್ಲೇವ? ಹಚ್ಚಿ ಕರ್ಸ್ಕೋ, ಕರ್ಸ್ಕೊಂಡ್ ಅವ್ರ ಬೆನ್ನ ಹತ್ತಿ ಹೋಗಿಬಿಡು, ಇಲ್ಲಿ ಇರ್ಲಾಕು ಹೋಗ್ಬೇಡ ನೀ. ಆಟ ಹಚ್ಚಾಳ ಆಟ 3 ದಿವಸಿಗೊಮ್ಮೆ. ಹಚ್ಚ ಫೋನ್ ಹಚ್ಚ, ಕರ್ಸ ಅವ್ರಿಗೆ.
ಆಯ್ತ, ಫೋನ್ ಹಚ್ಚಿ ಕರೆಸ್ತೀನಿ, ಅದ್ ಹೆಂಗ್ ತರ ಅಲ್ ನೋಡ್ತೀನಿ ನಾನು.
ಕರ್ಸ್ ಕರ್ಸ್, ನಾನು ಆ ಗೌಡ್ರಿಗೆ ಇಟ್ಟು ಫೋನ್ ಹಚ್ತೀನಿ, ಬರ್ಲಿ ಅವ್ರೆ.
ನಡಿ ಹೋಗೋಣ ಬಾ.
ತಡೀರಿ, ಮೊನ್ನೆನು ನಾವಿಬ್ರೇ ಹೋಗಿವಿ, ನಮ್ ಮಾತ ಒಟ್ಟ ಕೇಳಿಲ್ಲಕಿ.
ಯಾಕ?
ಇವತ್ತ ಏನ್ ಮಾಡೋಣ, ಕಾಕ ಕರ್ಕೊಂಡ್ ಹೋಗುನು.
ಹಾ, ಹಿರಿಯ ಮನುಷ್ಯನ ಅವನ್ ಕರೀಲೆ?
ಹಾ, ಕರ್ಕೊಂಡ್ ಹೋಗುನು.
ಆಯ್ತ್ ತಗೋ, ಕರ್ಕೊಂಡ್ ಬರ್ತೀನಿ, ನೀ ನಿಂತಿರು.
ಹಾ,
ನಮಸ್ಕಾರ ರೀ.
ಹಾ ನಮಸ್ಕಾರಪ್ಪ.
ಹ್ಮ್,
ಮತ್ತೇನೋ ತಮ್ಮ ಹಿಂಗ್ ಬಂದಿ?
ಹಿಂಗ ಅನ್ನಕ್ ಏನೈತೆ, ಒಂದ್ ಜರ ಕೆಲಸ ಐತಿ ನಿಮ್ಮ ಹತ್ರ.
ಏನಪ್ಪ ಅಂತದು?
ಏನಿಲ್ಲ, ನನ್ನ ಮಗಳ ಮನಿಗೆ 4-5 ಸಲ ಹೋಗಿವೆ, ಆ ಗಂಡನ ಜೋಡಿ ಕಿರಿಕಿರಿ ಮಾಡ್ತದಂತ ಹುಚ್ಚಿ.
ಹಾ, ಎದ್ರ ಸಲುವಾಗಿ?
ಏನೈತೇನ ಅದಕ್ಕೆ ಒಂದ್ ಜರ ನೀವು ಬಂದು ಬುದ್ಧಿ ಮಾತು ಹೇಳಿದ್ರಿ ಅಂದ್ರೆ ಜರ ಮಾತು ಕೇಳ್ತಾಳ ಅಂತ.
ಏ ಬರ್ತೀನಲ್ಲ, ಅದ್ರಾಗ ಏನೈತಿ? ನೀ ಮಗ್ಗಲಕ್ಕಿದ್ರ ಸಹಿತ ನಿನ್ನ ಮಗಳ ತಿಳ್ಕೊಂಡಲ್ಲ ಆಕೀಗ, ನನ್ನ ಮಗಳು ಅಂತ ತಿಳ್ಕೊಂಡು ನಾನು.
ಹ್ಮ್, ಹೆಂಗ?
ನನ್ನ ಮಾತು ಕೇಳಂಗಿಲ್ಲನ?
ಆಯ್ತಾಳ, ಬರ್ರಿ ಹೋಗುಂ ಬರ್ರಿ.
ನಡಿ ಹೇಳ್ತೀನಿ ನಡಿ. ಅದ್ಯಾಂಗ ಕೇಳಲ್ಲ? ಏನ್ ಕಿರಿಕಿರಿ ಹಳೆಂದು?
ಮತ್ತೈತಿ ಯಾ ಮಂದಿ ಮಕ್ಕಳ ನನ್ನ ಮಕ್ಕಳ ಅಂತ ಹೇಳಿ ಯಾವಾಗ್ಲೂ ಅದೇ ಸ್ವಭಾವ ಐತಿ ನಿಂದು.
ಹೌದು, ಪರಾರ್ಥಂ ವಿಧಂ ಶರೀರಂ ಅಂತ ಹೇಳಿಲ್ಲ.
ಏ ಅಂತ ಮಾತ್ರಿ.
ಏ ಅಲ್ಲೋ ತಮ್ಮ, ನಾವ್ ಇಬ್ರೇ ಹೆಂಗ್ ಹೋಗುದು?
ಹಾ ಹ್ಮ್ ಹಾ ಹಾ, ಮತ್ತೆ ನಾ ಬಿಟ್ಟು ಆದ್ರೂ ಬಿಟ್ಟಾಳ ಅನ್ನಕ್ಕೆ ನಾನು.
ನಿಂತಾರಲ್ಲ ನಿಮ್ಮ ಹೆಣ್ಮಕ್ಳು, ಅವ್ರಿಗೂ ಕರ್ಕೊಂಡು ಹೋಗೋಣ. ಬರ್ತಾರ?
ಏ ಬಾರೇ.
ಏ ಅವ್ರು ಬಂದ್ರೆ ಬಹಳ ಚಲೋ ಆಯ್ತು ನನಗೆ. ಹೇಳೋದ್ ಕೇಳೋದ್ ಆಕೈತಿ.
ಹಾ ಬಾಬಾ,
ಆರಾಮದಿರ?
ಆರಾಮದೇನಪ್ಪ, ನೀ ಆರಾಮದಿಯಾ?
ಆರಾಮದಿರಿ.
ಹಾ ಸಾಕ,
ಚಂದಾಗಿ ಕಾಕ ಅನ್ನು.
ಆರಾಮದಿರಿ ಕಾಕ?
ಆರಾಮ.
ಇದ ಬೇಕು.
ಯಾಕೋರಂಗೆ ಫೋನ್ ಹಚ್ಚಿ.
ನಮಸ್ಕಾರ ಗೌಡ್ರ, ಕುಂದ್ರಿ.
ನಮಸ್ಕಾರ.
ಏನಿಲ್ರಿ, ಇದೇ ಜಗಳ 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 ಸಾಕಾಗೈತ್ರಿ ಮನ್ಯಾಗ. ಆಕಿನೂ ಅವ್ರ ಅವ್ವ ಅಪ್ಪಗೆ ಫೋನ್ ಹಚ್ಚಿ ಕರ್ಸಾತಾಳ್ರಿ, ಬನ್ರಿ ಅವರು.
ಹಾಂ,
ಅದಕ್ಕೆ ಸಂಬಂಧ ನಿಮ್ಮನ್ನ ಕರ್ಸೀನ್ರಿ ನಾ. ನನಗ್ರೆ ರಗಡಾಗೈತ್ರಪ್ಪ, ನೀವ ಮಾತಾಡಿ ನೀವ ಬಗೆಹರಿಸಿ ಬಿಡ್ರಿ ಅದನ್ನ. ಮೊನ್ನೆ ಒಂದ್ಸಲ ಹೇಳಿದ್ನಿಲ್ರಿ ನಿಮ್ಗೆ, ಅವ್ರ ಅವ್ವಪ್ಪ ಬಂದ್ ಹಿಂಗ್ ಮಾತಾಡಿ ಹೋಗ್ಯಾರ್ರಿ ಅಂತ ಹೇಳಿ.
ಹೇಳಿದಿಲ್ಲ. ಹೌದು,
ಆದ್ರೂ ಆಕಿ ಒಟ್ಟು ಮಾಡ್ತಾನ ಬಿಡೇವಾಳು.
ಸಂಭಾಳ್ಸ್ಕೊಂಡು ಹೋಗೋದು ಅವ್ರಿಗೆ.
ಎಷ್ಟ ಸಂಭಾಳಿಸೋದ್ರಿ ಹಂಗೆ?
ಸಂಸಾರ ಅಂದ ಬಳಕ ನಡೆಯುತ್ತೆ, ಯಾರ ಮನ್ಯಾಗ ಜಗಳ ಇರಂಗಿಲ್ಲ.
ಗೌಡ್ರ, ಎಲ್ಲರ ಮನಿ ಜಗಳೇ ಬೇರೆ, ನಮ್ಮ ಮನ್ಯಾಗಿನ ತಿಂಡಿನೇ ಬೇರೆ. ಜಗಳ ಒಂದು ಲೆಕ್ಕದ್ಲೇ ಇದ್ರ ಅದನ್ನ ಬಗೆಹರಿಸ್ಕೋಬಹುದು. ಯಪ್ಪ ಅಣ್ಣ ಅಂದ್ರ ನಾನ ಸಣ್ಣ ಆಗ್ಬೋದು. ಏನ್ರಿ ವನ ಜಗಳಿದ? ಮತ್ತೊಬ್ರು ಬಾಜು ಮನೆಯವ್ರು ಏನ್ ತಂದಿರ್ತಾರ ಅದು ಬೇಕತ್ತ ಕುಂದಿರ್ತಾಳ್ರಿ. ಎಲ್ಲಿ ತಂದು ಕುಡುದ್ರಿ? ದಿನ ಹೊತ್ತೊಂಡ್ರ ದಗದಕ್ ಹೋಗವನ ಸಾಕಾಗೈತ್ರಿ. ಅದಕ್ಕೆ ಒಂದ್ ಥೋಡೆ ದಿನ ಅವ್ರ ಅವ್ವ ಅಪ್ಪನ ಕಡೆ ಕಳಿಸ್ಬೇಕಂತ ವಿಚಾರ ಮಾಡಿಬಿಟ್ಟಿನಿ. ಅವರು ಬರ್ಲಾತಾರ್ರೆ, ಬರ್ಲಿ. ಅವ್ರು ಬಂದ್ ಏನ್ ಮಾತಾಡ್ತಾರ ನೋಡೋಣ, ಅದ್ರ ಮ್ಯಾಗ ನೀವು ಮಾತಾಡಕತ್ತಿರತ್. ಹೌದಿಲ್ರಿ? ಬರ್ರಿ, ಅದ್ರ ಸಂಬಂಧ ನಿಮ್ಮನ್ನ ಕರೆಸಿದ್ದೆ.
ನೋಡ್, ಈ ನಮ್ಮನಿ ಹಿಂಗ ಕುಂತಾನಂದ್ರ ನನ್ನ ಮಗಳು ಏನಾರ ಕಿರಿಕಿರಿ ಮಾಡಿರ್ಬೇಕ, ಅದಕ್ಕ ಹಿಂಗ್ ಕುಂತಾನವ.
ಮತ್ ಯಾರನ್ನೂ ಕರ್ಸ್ಯಾರಲ್ಲೋಪ. ಹೋದ ಕೂಡಲೇ ಮಗಳದೇ ತಪ್ಪನ್ನಕ್ ಹೋಗ್ಬೇಡ, ಮಗಳ ಜೊತೆ ಸ್ವಲ್ಪ ಮಾತಾಡು, ಮಾತೆತ್ ಹಿಡಿಯೋ ಮಗಳದು.
ಹೌದ್ರಿ, ಮಗಳನ್ನ ಬಿಟ್ಕೊಡ್ಬ್ಯಾಡ್ರಿ, ಇಲ್ಲಾಂದ್ರ ಬಿರ್ಸಿ ಬೀಳ್ತದದು. ನೋಡ್ರಿ ಹೆಂಗ್ ಬಂದ್ ಕೂತಾರ ದೊಡ್ಡೋರ.
ಇಲ್ಲಲ್ಲ, ಹಿರಿಯರು ಅದಾರ ನಮ್ಮ ಹಿರಿಯರು.
ಹಾ ಹಾ,
ಇವ್ರನ್ನೇನ್ ಇಲ್ಲಿ ಏನ ಉದ್ದೂರ್ಯಾಗ ಕರ್ಕೊಂಡ್ ಬಂದಿನ, ಮಾತಾಡಕನ ಬಂದಾರ.
ಏ ಅದೇನಿಲ್ಲ, ಆಯ್ತಾಯ್ತು.
ಬಾ.
ಬರ್ರಿ, ನಮಸ್ಕಾರ.
ಹಾ ನಮಸ್ಕಾರ ಬಾ ರಂಗಣ್ಣ.
ಕೂಡ್ರಿ ಕೂಡ್ರಿ.
ಏನು ನಮಸ್ಕಾರ ಹಿರಿಯರ. ಏನ್ರಿ ಹುಡುಗರು ಹೊತ್ತೊಂಡ್ರ ದಿವ್ಸ ಜಗಳ ಜಗಳ, ಏನ್ ಸಲ ಅಂತ ಬಗೆಹರ್ಸಾಕ್ ಬರ್ಬೇಕ್ರಿ. ಇವತ್ ನೀವು ಬಂದಿರಿ, ಏನನ್ನ ತೀರ್ಮಾನ ಮಾಡೋದ್ರ?
ಏ ಅಪ್ಪ, ಏ ಸಲ ಬಂದಿನ, ನಾವು ಬಂದೀವಿ, ನೀ ಬಂದಿಲ್ಲ, ಇವತ್ತ ಕರ್ಕೊಂಡು ಬಂದೀವಿ ನಿನ್ನ.
ಏನ್ ಹುಚ್ಚದ್ಯೋ, ನಾನ್ ನಿನ್ನ ಸಲ ಬಂದಿದ್ ಇದೇ ಫಸ್ಟ್. ಅಂದ್ರೆ ಎಷ್ಟೋ ಸಲ ಬಂದಾನ ಅವ್ರೇನ್ ನೋಡ್ಯಾರನ? ಸೋಮವಾರ ನೀನ್ ಏನಾರ ಬಾಯಿ ಹಾಕಿಟ್ಟಿರ್ತಲ್ಲ.
ನಿಂತೆಲ್ಲ ಹೋಗಿ ಮಗಳ ಕರ್ಕೊಂಬಾ.
ಒಳಗ್ ಹೋಗ್ಯಾಳ ನೋಡ್ರಿ ಸಟ್ಕೊಂಡ್.
ಆತಲ್ರಿ ಗೌಡ್ರ, ನೀವು ಬಂದಿರಿ ನಾವು ಬಂದೀವಿ. ಹುಡುಗಿನ ಕರ್ಸನು, ಎದ್ರ ಬದ್ರ ಮಾತಾಡ್ಸುನು, ಯಾರ್ ತಪ್ಪೈತಿ ಕಂಡು ಹಿಡ್ಯಾನು.
ಮಾತಾಡ್ಸ್ರು ಮಾತಾಡ್ಸ್ರು.
ಇದಕ್ಕೊಂದ್ ದಾರಿ. ಏನು ಆತಮ್ಮ, ನೀನು ಹಗಲೆಲ್ಲ ಹುಡುಗಿ ಕಿರಿಕಿರಿ ಕೊಡ್ತೀಯತ್ತಲ್ಲ, ಸ್ವಲ್ಪ ಸಮಾಧಾನ ಅನ್ನೋದಿಲ್ಲ ನಿನ್ನಂತಕ.
ಯಾರ್ ಕಿರಿಕಿರಿ ಕೊಡ್ತಾರ್ರಿ?
ಮತ್ತೆ ಹೇಳಕತ್ತಾರ್ಲಿ ಇವ್ರು.
ಕೇಳ್ರಿ ಅವ್ರಿಗೆ, ಎರಡ್ ಸಲ ಫೋನ್ ಮಾಡಿ ಮಾಡಿ ಹೇಳಿನಿ.
ನಾ ಹೇಳಿದ್ದ ಬ್ಯಾರೆ, ನೀವು ಮಾತಾಡೋದ ಬ್ಯಾರೆ.
ಸುಮ್ಮನಿರು, ಎಲ್ಲ ಸುದ್ದು ಮಾಡ್ತೀನಿ.
ಹ್ಮ್.
ನೀ ಯಾವಾಗ ಬಂದೆ ಅಪ್ಪ?
ಮತ್ತೆ ಕಳ್ಸಿದ್ನಲ್ಲ ಒಳಗಾಕೇನ್ ಕರ್ಕೊಂಡ್ ಬಾ ಅಂತೇಳಿ, ಅವಾಗ ಬಂದ್ ನಿಂತೀನಿ ಅವ ನಾನು ಇಲ್ಲೇ. ಹ್ಮ್, ಮಾತಾಡು.
ಏ ನಾ ಏನ್ ಮಾತಾಡ್ರಿ, ಕೇಳ್ರಿ ನೀವ.
ಏನಾಗ್ಯದವ ಕಿರಿಕಿರಿ ಹೇಳು. ಹಿರಿಯರು ಬಂದಾರ ನೋಡು, ಪಂಚರಂಗ ಮೂರ್ತಿಗಳು.
ಹಾ.
ಅವ್ರ ಏನ್ ಅನ್ನೋದು ಹೇಳ್ತಾರ, ಒಂದ್ ಜರ ಹೇಳಿ ತಿಳಿಸು.
ಯಪ್ಪ, ನಾ ಹೇಳಿದ ಏನು ಕೇಳಲ್ಲಪ್ಪ, ಬರೇ ಜಳಕ್ಕೆ ಬೀಳ್ತಾನ, ಹೊಡಿಲಾಕೆ ಬರ್ತಾನ ನನಗ.
ಇವನ ಆ ಹೊಡ್ಯಾಕ್ ಬರ್ತಾನ?
ಹಾ ಹ್ಞೂ
ನೀನ್ ಕಿರಿಕಿರಿ ಅಂತೇಳಿ ಅವ ಹೇಳ್ತಾನಲ್ಲ.
ಇಲ್ಲಪ್ಪ, ಬರೇ ಜಗಳ ಮಾಡ್ತಾನ, ನನ್ ಮಾತೇ ಕೇಳಲ್ಲ ಒಟ್ಟ.
ನಿನಗ ಅಂದ್ರ ನೀನು ಸುಖದಾಗ ಇಟ್ಟಿಲ್ಲವ.
ಇಲ್ಲ.
ಯಾಕೋ ತಮ್ಮ ಹಗಲೆಲ್ಲ ಯಾಕೆ ಕಿರ್ಕಿರಿ ಮಾಡ್ತಿ ಹುಡುಗಿಗ? ಆ ಸಂಭಾಳಿಸ್ಕೊಂಡು ಹೋಗಕಲ್ಲ ಹೇಳಕತ್ತೀನಿ.
ಹಾ ಹೇಳ್ರಿ ಹಿರಿಯರ.
ಹೇಳ್ತೀನಿ ಹ್ಯಾಂಗ್ ಇಟ್ಬೇಕು ಅನ್ನೋದು ಕಲ್ಕೊಳ್ಳೋ ಮೊದಲ.
ಏನ್ ಸಂಭಾಳ್ಸ್ಕೊಂಡ್ ಹೋಗ್ತಾರ್ರಿ ನೀವು? ಹಂಗ ಮಾತಾಡ್ತಿರ್ಲ.
ಯಾಕ?
ಬಾಜು ಮನೆಯವ್ರ ಏನಾರ ತಂದ್ರಪ್ಪ ಅಂದ್ರ ಅಂತದ್ ಬೇಕೇ ಅಂತ ಹಠ ಊರ್ಕೊಂಡಿರ್ತಾಳ.
ಹಾ ಹಾ ಹಾ
ಎಟ್ಟ ಸಂಭಾಳ್ಸ್ಕೊಳ್ಳೋದು, ದುಡಿಲಾರ್ದೆ ಹೊಟ್ಟೆ ತುಂಬಂಗಿಲ್ಲ. ಅಲ್ಲ, ಅಕ್ಕಿ ಹೇಳ್ದಂಗೆ ಕುಣ್ಕೋತ ಹೋದ್ರ ಸಂಸಾರ ಆಕತ್ತೇನ್ರಿ?
ಬರೋಬ್ಬರಿ ಅದ್ರಿ ಹಿರಿಯರ.
ಏನಂತೀರಿ?
ನಮ್ಮ ಮನಿ ಸಂಸಾರ ಹೆಂಗದ ಹಂಗ ಜಕ್ಕೊಂಡು ಹೋಗ್ಬೇಕು. ಮತ್ತವ್ರು ಕುಣದಂಗ ಕುಣದ್ರ ಸಂಸಾರ ಆಕತ್ತೇನು?
ಏನ್ರಿ ನೀವು ಹಂಗ ಮಾತಾಡ್ತಿರ್ಲ್ರಿ? ಏನೋ ಆಸೆ ಪಟ್ಟೆ ಹುಡುಗಿ ಏನ್ ತಗೊಂಡ್ ಬಾ ಅಂದಳಪ್ಪ
ಹಾ, ಅಕ್ಕೇನ್ ಗೊಂಬಿ ಬೇಡಿಲ್ರಿ ಆಸೆ ಪಡ್ಲಾಕ.
ಮತ್ತ?
ಆ ಮ್ಯಾಗಿನ ಮನೆಯವ್ರು ಮೊನ್ನೆ ಅರ್ಬಿ ತೊಳೆ ಮಿಷನ್ ತಂದಾರ.
ಹಾ
ಅದಕ್ಕೆ ಇಲ್ಲ ಅಂದ್ರ ಒಂದ್ 60-70 ಸಾವಿರ ಅದ್ರಿ. ಅಂತದೇ ಬೇಕಂತ ಅಕ್ಕಿಗೆ ಅರ್ಬಿ ತೊಳೆದ್ ಆಗಂಗಿಲ್ಲ ತಾಳ. ಈಗ ಮಿಷನ್ ತೊಗೊಂಬ ಆತಾಳ, ಎಲ್ಲಿ ತರುಣ್ರಿ? ಸಾಲ ಮಾಡ್ಕೊಂಬರ್ರಿ ನೆನಕ್ಕೆ ಸಂಬಂಧನ.
ಹಿಂಗಾಗ್ಯದ?
ಹಂಗ್ರಿ ನೀವು ಹಂಗ ಮಾತಾಡ್ತಿರ್ಲ. ಅಲ್ಲ, ಮೊನ್ನೆ ಏನೋ ಮಿಕ್ಸರ್ ಬೇಡರು ಮಿಕ್ಸರ್ ತಂದ್ ಕೊಟ್ಟೆ, ಕುಕ್ಕರ್ ಬೇಡರು ಕುಕ್ಕರ್ ತಂದ್ ಕೊಟ್ಟೆ.
ಏ ನೀ ಏನೇನ್ ತಂದು ಕೊಟ್ಟಿ ಎಲ್ಲ ಹೇಳ್ಯಾರ ನನಗ.
ಹಾ ರೀ, ಇನ್ನ ಒಂದ್ ತಿಂಗಳಾಗಿಲ್ರಿ, ಕಾಟಾದ ಮ್ಯಾಗ ನಾಯಕ್ ಮಕ್ಕೊಳ್ಳಿ ಅಂದಳು.
ಹಾ
ಪಲ್ಲಂಗ್ ಬೇಕಂದಳು, ಯಾಕಂದ್ರ ಬಾಜು ಮನೆಯವ್ರು ತಂದಾರ್ರಿ. ಹಾ, ಅದನ್ನ ನೋಡಿ ಬೇಕಂದ್ರ ಯಾಕಿದ್ರೆ ಇಲ್ಲಿ ಬಿಡು ಆಸೆ ಪಟ್ಟಾಳ. 15,000 ಕೊಟ್ಟು ತಂದೆ. ಸುಮ್ಮ ಉಂಡು ಪಲ್ಲಂಗ ಮೇಲೆ ಯಾಕೆ ಮಕ್ಕೋಬಾರ್ದು?
ಹಾಕೋಬೇಕು.
ಈಗ ಅರ್ಬಿ ತೊಳೆ ಮಿಷನ್ ಬೇಡ್ತಾಳ, ನಾಳೆ ಮುಸ್ರಿ ತೊಳೆದ್ ಬೇಡ್ತಾಳ. ಇದನ್ನೆಲ್ಲ ತಂತಂದ್ ಎಲ್ಲಿ ತಂದ್ ಕೊಡ್ರಿ?
ಇಷ್ಟೆಲ್ಲ ತಂದು ಕೊಟ್ಟಾನ, ಇನ್ನ ಹೆಂಗ್ ಇಡ್ಬೇಕ್ರಿ ಹೆಂಡತಿಗೆ?
ಗೊತ್ತಾತ್ರಿ, ತಪ್ಪೆಲ್ಲ ಅಕ್ಕಿದ ಹೇಳಕ್ ತಯಾರಿಲ್ಲವ.
ತಿಳ್ಕೊರಿ
ಅವಳೇ ಅಂದೆ ತಪ್ಪ. ಮಾತಾಡುವ ಎಲ್ಲದಿ ಮಾತಾಡು. ಮಗಳದ ಏನು ತಪ್ಪಿಲ್ಲ ಅಂತಿದಲ್ಲ, ಯಾರ್ ತಪ್ಪದ ನೀನೇ ವಿಚಾರ ಮಾಡು. ಅಲ್ಲಿಂದ ದೊಡ್ಡದು ಮಾಡಿ ಕರ್ಕೊಂಡ್ ಬಂದಿ ನಮ್ಮನ.
ಅಯ್ಯ ವಿಚಾರ ಮಾಡನ್ರಿ, ಇನ್ನ ಏನ್ ಹೋಗ್ಯದನ್ ಮುಂದಕ್ಕ,
ಏ ನೋಡ, ಬೇಕಾದ್ ಕೇಳ್ತಾಳಂತ ನಿನ್ ಮಗಳ.
ಇನ್ನ ಹಿಂದಕ್ಕ ಐತಿ ಅದು, ಹಿಂದ್ ಉಳ್ದದ್ ಐತಿ ರಗಡ. ಈಗ ಹಂಗ ಹೋಗೇ ಬಿಟ್ರಲ್ಲ ಮುಂದಕ್ಕ. ಕೇಳೋನು ಯಾಕವ್ವ ನೀ ಏನ್ ಅವನಿಗೆ ಕಿರಿಕಿರಿ ಮಾಡಿದಿ, ಏನೇನ್ ತೊಂಬ ಅಂದಿ?
ಹೇಳ.
ನೀನ್ ಅವ್ನ ಮಗ್ಳು ಮನೆಯವ್ರದ್ದು ನೋಡಿ ಇರಂಗಾಗ್ಯದ ನಿನಗ. ಚಂದಾಗಿ ಬಾಳೆ ಮಾಡ್ಕೊಂಡು ತಿನ್ಬೇಕು, ಅವರ ಪಾಪ ಏಟಂತ ದುಡಿಬೇಕು. ಸಿಕ್ಕಂಗ ದುಡ್ಡು ದುಡ್ಡು ದುಡ್ದು ನೋಡಿ ಹೆಂಗಾಗ್ಯಾನವ ಕೊಡಿ.
ಯಪ್ಪ, ನಾ ಏನ್ ಕೇಳ್ಬಾರ್ದ್ ಕೇಳಿನಿ, ಬರೇ ಒಂದ್ ಅರ್ಬಿ ಹೋಗಿ ಮಿಷನ್ ತೊಗೊಂಬ ಅಂದಿನಿ. ಮಿಷನ್ ತಂದ್ ಕೊಡ್ಲಿಕ್ಕಂದ್ ನಾ ಏನ್ ಬಾಳೆ ಮಾಡ್ಕೊಂತಿಲ್ಲ ನಾ.
ಸುಮ್ಮಿರು ಯವ್ವ ಸುಮ್ಮಿರು. ನೀ ಅಂದದ್ದನ್ನ ಅಕ್ಕಿ ಕೇಳಿಸ್ಕೊಂಡಂದ್ರ ಅಕ್ಕಿ ತೊಂಬ ಅಂತಾಳ, ಮತ್ತೆ ಅದನ್ನ ಎಲ್ಲಿಂದ ತರಕ್ ಹೋಗ್ಲಿ ನಾನು? ಸುಮ್ಮನೆ ಇದ್ದದ್ರಾಗ ಕೆರೆಯಾಗ ಹೋಗಿ ಹೊಕ್ಕೊಂಡು ಬರ್ರಿ.
ಯಾಕಮ್ಮ ಮುಂದಿದಕ್ಕೆ ನೀ ಏನಂತೀವ?
ನನಗೇನು ಗೊತ್ತಿಲ್ರಿ, ನನ್ ಮಿಷನ್ ಬೇಕಂದ್ರ ಬೇಕ್ರಿ.
ಏ ನೀ ಏನ್ ತಂದು ಕೊಡವ ಇಲ್ಲ?
ಏ ನನಗ ಆಗುದಿಲ್ರಿ.
ಹಂಗಾದ್ರ ನಾ ಇಲ್ಲಿ ಇರೋದಿಲ್ರಿ, ಆಗಲ್ರಿ.
ಆಗಂಗಿಲ್ಲ. ಹಂಗಾರ ನಡ್ರಿ ನಮ್ಮ ಮನಿಗೆ.
ಸಾವ್ಕಾರ. ಏನ್ ಹುಚ್ಚಿದ್ದೀರಿ?
ಯಾಕ್ರಿ
ಸಂಸಾರ ಅಂದ ಒಳಕ್ ಒಂದ್ ಹೆಚ್ಚ ಒಂದ್ ಕಡಿಮೆ ನಡೆಯುದೆ. ಹಿಂಗಾದ್ರ ಹುಡುಗಿ ಕರ್ಕೊಂಡು ಹೋಗ್ತೀರ ನೀವು?
ಹಂಗಲ್ರಿ, ಒಂದ್ 4 ದಿನ ಇಟ್ಕೊಂಡು ಅವ್ರ ಅಪ್ಪ ಅವ್ವ ಇರ್ತಾರ, ತಿಳಿಸಿ ಬುದ್ಧಿ ಹೇಳಿ ಮತ್ ಕಳಿಸ್ಬೇಕಂತ
ಇಲ್ಲೇ ಬುದ್ಧಿ ಹೇಳಿ ಬಿಟ್ಟು ಹೋರ್ಲ.
ಹೆಂಗಂತೀರ?
ಹಾ, ಮತ್ತ
ನೋಡನ್ರಿ, ಅವ್ರ ಅಪ್ಪ ಅವ್ವ ಒಂದ್ ಮಾತ್ ಕೇಳೋನಲ್ಲ.
ಕೇಳ್ರಿ ಕೇಳ್ರಿ.
ಏನಂತೀಯಪ್ಪ?
ಅನ್ನಕ್ಕೇನೈತ್ರಿ, ನೀವ್ ಹೆಂಗ್ ಹಿರಿಯರ್ ಕೂಡಿರಿ, ನಿಮ್ಮನ್ ಬಿಟ್ಟು ನಂದೇನೈತೆ, ಎಲ್ಲ ನಿಮ್ಗ ಇಟ್ಟಿನಲ್ಲ.
ಒಂದ್ ಕೆಲಸ ಮಾಡ್ರಿ.
ಏನು?
ವಾಷಿಂಗ್ ಮಷಿನ್ ಬೇಕಂತ ನಿಮ್ಮ ಮಗಳು, ಅವನ ಕೈಲೇ ಸಾಧ್ಯಿಲ್ಲ ಅಂತವ.
ಹಾಲಾರ ಬೀಳ ನಿಂದು, ನೀ ಜಗ್ಗಿ ಜಗ್ಗಿ ಬಾಯಿ ಮಾಡಿ ಅನ್ಬೇಡ ಯಪ್ಪ, ನಮ್ಮದೊಂದು ಐತಿ ಇಲ್ಲಿ ಗಿರಾಕಿ, ಇನ್ನು ಹಾಕಿದ ಅನ್ನೋದ್ರಾಗ ಈಕಿ ನನಗ್ ಬೇಕಂತಾಳಂತ ನಾ ಅಂತೀನಿ.
ಯಾಕ?
ನೀವು ಜರ ಸುಮ್ ಕುಂದ್ರಿ, ಇಲ್ಲ ಅದಾಳ ಹೇಳ್ತಾಳ ಆಕಿ ಎಲ್ಲ.
ಹೇಳು.
ಏ ನಿಂತಿಲ್ಲ, ಒಂದ್ ಜರ ಮಗಳಿಗೆ ಬುದ್ಧಿ ಮಾತು ಹೇಳು, ಕಾಂಬ ನಿಂತಂಗ ನಿಂತು ಬಿಟ್ಲು.
ನೀವ್ ಈ ಕಡೆ ಬರ್ರಿ. ಹಂಗ್ ಮಾಡ್ಬೇಡ ತಂಗಿ, ಗಂಡನ್ ಜೋಡಿ ಚಂದಾಗಿ ಬಾಳೆ ಮಾಡ್ಕೊಂಡ್ ಹೋಗು. ಇಲ್ಲ ಅಂದ್ರ ಅಲ್ಲಿ ತವ್ರ ಮನ್ಯಾಗ ಬಂದ್ ಕೂತಂದ್ರ ಗಂಡ ಬಿಟ್ಟಕ್ಕೆ ಅಂತಾರ ನಿನಗ.
ಬಾಳೆ ಮಾಡ್ಕೊಂಡ್ ತಿನ್ನೋದು ನನಗ್ ಹೇಳಕ್ ಬರ್ಬೇಡ, ನೀ ನಿನ್ ನಿನ್ ನೋಡ್ಕೋ.
ಆಯ್ತಾ, ಮುಗೀತ್ಲಾ?
ಏನ
ಇದಕ್ಕೆ ಕರ್ಕೊಂಡ್ ಬಂದಿ ಇಲ್ಲ ಮೆಟ್ಲೆ ಹೊಡ್ಸಾಕೆ? ಏನ್ ಹೇಳ್ತಿ ಹೇಳ್ ಕರ್ಕೊಂಬಾ.
ನಿಮ್ಮವ್ವ ಹೇಳಿದ್ದು ಕೇಳಲಾರ್ದಕ್ಕ ನೋಡ್ ಆಕಿನೂ ಸಡ್ಕೊಂಡು ಹೋದ್ಲು, ನಿಂತು ಹೊಯ್ಕೊಳ್ಳೇನ?
ಯಪ್ಪ, ನನಗೇನು ಗೊತ್ತಿಲ್ಲ. ಅವ ಅರ್ಬಿ ತೊಳೆ ಮಿಷನ್ ತಂದ್ರ ನಾ ಇಲ್ಲಿ ಇರ್ತೇನೆ, ಇಲ್ಕಂದ್ರ ನಿನ್ ಜೋಡಿ ಬರ್ತೀನಿ ನಡಿ.
ಎಲ್ಲಿ ಬರ್ತಿದಿ? ಬರ್ತಾಳ ಅಂತ ಆಕಿ ಹೋಗಿ ನೋಡು, ಸಟ್ಕೊಂಡು ಹೆಂಗ್ ಹೋದ್ಲು. ಇನ್ ಆಕಿ ನೀವು ಗುದ್ದಾಡ್ಕೊಂತ ಕೂಡ್ತೀರಿ ಅಲ್ಲಿ ಹೋಗಿಂದ, ಇದು ಬೇಕು ಅದು ಬ್ಯಾಡ ಆಗತ್ತ ನಿಮ್ಮ ಹಣೆ ಬರ. ಸುಮ್ಮನೆ ಗಂಡನ ಜೋಡಿ ಚಂದಾಗಿರು.
ಏ ನೋಡ್ತಮ್ಮ, ಬಟ್ಟಿ ಒಗಿನ ಮಷಿನ್ ಬೇಕಂತ ಹೇಳಿ ಹುಡುಗಿ ಹಠ ಹಿಡ್ದೈತಿ, ತಿಳುವಳಿಕೆ ಕಡಿಮೆ. 4 ದಿನ ಕರ್ಕೊಂಡ್ ನಡಿ, ಬುದ್ಧಿ ಹೇಳನು. ಅದಕ್ಕೂ ಮರಿ ಬೇಕೇ ಅಂದ್ರ ನಿನ್ನ ಕೈಲಿ ಹುಟ್ಟುತ್ತಿತ್ತಂದ್ರ ಕೊಟ್ಟು ಕಳ್ಸಾಕತಿ.
ಏನು ಹುಟ್ಟುತ್ತದೋ ಯಪ್ಪ, ಏನು ಹುಟ್ಟುತ್ತದ? ನಾನು ಮಿಷನ್ ಬಂದಾಗಿ 4 ತಿಂಗಳ ಆತು, ನಾ ಹೊಯ್ಕೊಳಕತ್ತೀನಿ, ನೀನು ಅದ ಬಡಿಯಾಕತ್ತಿಯಲ್ಲ ಮಾತು.
ನೋಡ್ರಿ, ಇದಕ್ ನೀವೇನಂತೀರಿ ಗೌಡ್ರೆ?
ಹೆಂಗೋರ್ ಹಿಂಗೆ ಮತ್ತ 4 ದಿನ ಹುಡುಗಿ ಕರ್ಕೊಂಡ್ ಹೋತಾರತ್ತ, ಹೆಂಗ್ ಮಾಡವ?
ಏ ಹೋಗೋಲ್ಯಾಕ್ ಬಿಡ್ರಿ, ಸಾಕಾಗೈತಿ. ಆ ಮಿಷನ್ ಸಂಬಂಧ 4 ದಿನ ಆಯ್ತು ನಾನು ಅರ್ಬಿ ತೊಳೆದಿಲ್ರಿ ಆಕಿ. ಹೋಗೋದು ಏ ಆ ಒಂದ್ ಎರಡ್ ಜೋಡಿ ಅರ್ಬಿನ ತೊಳೆದಿಟ್ಟು ಹೋಗ.
ಹಾ, ತೊಳ್ಕೊತ ಕುಂದ್ರ ನೀನೇ. ನಡಿಯಪ್ಪ, ನಾ ಹೋಗೋಣತ್.
ಯಪ್ಪ ದೇವ್ರ, ನೀ ಕುಂತಿಯಲ್ಲ ಬಾ ನೀನು.
ನೀವು ಕುಂತ್ರಲ್ಲ, ಮತ್ತೇನದ, ಹೋಗ್ರಿ ನಿಮ್ ಮನೆಗೆ.
ನನ್ನ ಮಾತ್ ಕೇಳ್ರಿ ಒಂದ್ ಸ್ವಲ್ಪ ತಂಗಿ.
ಏನ್ ತಂಗಿಲ್ಲ ಏನೂ ಇಲ್ಲ, ಹೋಗ್ರಿ.
ತಂಗ್ಯ ಮುಗೀತಲ್ಲ,
ಹಾ ರೀ, ಭಾಳ ಹಠ ಮಾರ್ರಿ ಆಕಿದು.
ಹೋಲ್ ಬಿಡು, 4 ದಿನ ಹೋಲಿ ಬುದ್ಧಿ ಬರ್ತೈತಿ ಆಕಿ.
ಆಯ್ತಲ್ರಿ, ಹೋಗಲಕ್ಕ.
ಹಾ
ಇಲ್ಲ ಅರಿಬಿ ಅದಾವ್ರಿ, ಅರ್ಬಿ ತೊಳ್ಕೊತ ಕುಂದಿರ್ತೀನಿ ನಾ.
ಆತ ಆತ ಅಟ್ಟ ಮಾಡು.
ಹೋರಿ.